ಎಲ್ಲಿ ಸಡ್ಡ ಬಡ್ಕೊಂಡು ಎಲ್ಲಿ ಬಡ್ಕೊಂಡು ಜಿಗದ್ ಸತ್ತಿರಿ ಮೂರು ಮಂದಿ. ತಲೆಯಾಗ ಎತ್ತರ ಇರಲಿ ಲೌಡಿ.
ಸಾವ್ಕಾಸ.
ಯಾಕ ತಿಳ್ಕೊ. ಹಾ, ಒಬ್ರು ಮಾತಾಡ್ರಿ.
ಹಾ, ಹೌದಲ್ಲ,
ಏನು ಮೂರು ಮಂದಿ ಮಾತಾಡ್ತೀರಿ, ನಾಯಿ ಕಚ್ಚಾಡ ಹಿಂಗ್ಯಾಕ್ರು ಒಲೆ?
ಆಗ್ಬೇಕತ್ತ.
ಇವ್ರು ಕೂಡ ಕುಸ್ತಿ ಒಂದ ಏಟು ಮಗಳ ತಳಗಿ ಬೀಳೋ ಒಂದ್ ಚಿತ್ತ.
ಅದಕ್ಕ ಕುಸ್ತಿಯಾಗ ಕುಸ್ತಿ ಫರಕ್ ಅದಾವ. ಇದು ಇವ್ ಪೈಲ್ವಾನಾಗ ತಿಳಿದಿಲ್ಲಿನ
ಇಲ್ಲ.
ಕುಸ್ತಿಗಳಿಂದ ಫೈನಲ್ ಆಗ್ಬೇಕಂತ ಹೇಳತ್ಯಾರ.
ಆ ಹೇಳ್ತಾನ ಸುನಾಳದವ,
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳವ.
ಬರೇ ಒಂದು ಕುಸ್ತಿ ಪೈಲ್ವಾನ ಕುಸ್ತಿ ಫಳ್ಯಾಗ ಇಳಿಬೇಕಾದ್ರ
ಹ್ಞೂ, ಏನ್ ಮಾಡ್ತಾನು?
ಅಪ್ಪನ ಕಡೆ ನೋಡಂಗಿಲ್ಲ ಮೊದಲು.
ಇಲ್ಲ.
ಭೂಮಿ ತಾಯಿಗೆ ಕಾಲ ಬಿದ್ದ ಅಕ್ಕಿ ಮಣ್ಣು ತಗೊಂಡ ಮೈ ಎಲ್ಲ ಬಡ್ಕೊಂಡ ಫಳ್ಯಾಗ ಇಳಿತಾನವ.
ಹೌದಲ್ಲ?
ಯಾಕ ಈ ಕುಸ್ತಿ ಪಳ್ಯಾಗ ನನಗ ಗೆಲ್ಲಂತ ಆಶೀರ್ವಾದ ಕೊಡುವ ಅಂತೇಳಿ ಕುಸ್ತಿ ಪಳ್ಯಾಗ ಇಳಿಬೇಕಾದ್ರ ಮೊದಲ ತಾಯಿಗೆ ಶರಣವಾಗತಾನ.
ಯಾಕ್ರಿ? ಹ, ಹೌದಲ್ಲ?
ಆಕಿಗೆ ಶರಣಾದ ಬಳಕ ಮುಂದೆ
ಹಾ, ಸಡ್ಡ ಬಡ್ದಲ್ಲ.
ಇಲ್ಲಿಕ ಇವ್ರಪ್ಪ ಮಾಡ್ತಾನ ಮೊದಲ ಶರಣ.
ಎಲ್ಲಿ ಸಡ್ಡ ಬಡ್ಕೊಂಡು ಎಲ್ಲಿ ಬಡ್ಕೊಂಡು ಜಿಗದ್ ಸತ್ತಿರಿ ಮೂರು ಮಂದಿ. ತಲೆಯಾಗ ಎತ್ತರ ಇರಲಿ ಲೌಡಿ.
ಸಾವ್ಕಾಸ.
ಯಾಕ ತಿಳ್ಕೊ. ಹಾ, ಒಬ್ರು ಮಾತಾಡ್ರಿ.
ಹಾ, ಹೌದಲ್ಲ,
ಏನು ಮೂರು ಮಂದಿ ಮಾತಾಡ್ತೀರಿ, ನಾಯಿ ಕಚ್ಚಾಡ ಹಿಂಗ್ಯಾಕ್ರು ಒಲೆ? ತೆಲಿಗಿರಿ ಕೆಟ್ಟೈತ್ವ.
ಅವ್ರಿಗೆ ಹೆಂಗಾಗೈತಿ ಅದ.
ಒಬ್ರಾಗನ ಒಬ್ರು ಮಾತಾಡು ಯಾಕ್ರು?
ಅವ್ರು ಮಾತಾಡ್ಲಕ್ಕ ತೆಳ ಕೂತ್ಕೊಂಡ ಮನ್ಯಾಗ ಬೇಟಕ್ಕಾಗಿ ಬಂದಿಲ್ಲ ಅವ್ರು.
ಇಲ್ಲ,
ಡೈರೆಕ್ಟ್ ಟೇಜ್ಕ ಬಂದಾರ ಅವ್ರು. ಅವ ಗಂಟ್ಲೆ ಅವ, ಅವ ಗಂಟ್ಲೆ ಅವ.
ಇದು ಬ್ಯಾಟಿನೇ ಅಲ್ಲ.
ಈಗ ಸಾಕಿದ ನಾಯಿ ಅಂದ್ರೆ ಬ್ಯಾಟಿ ಮಾಡಿತ್ವಿನ, ಸೈರಿದ ನಾಯಿ ಅಂದ್ರೆ ಬ್ಯಾಟಿ ಮಾಡ್ತತೇನ?
ಇಲ್ಲ,
ಮಾಡ್ಲಕ್ಕ ಬರಂಗಿಲ್ಲ.
ಊರಾಗ ತಿರ್ಗಾಡ್ತೈತಿ, ಇದು ಹೆಂಗ್ ಮಾಡ್ತೈತಿ?
ಇದು ಸಾಕಿದ ನಾಯಿ ಹೋದ ಅಡವ್ಯಾಗ ಬಿಟ್ಟು ನೋಡು, ಡೈರೆಕ್ಟ್ ಬ್ಯಾಟಿ ಮಾಡ್ಲಕ್ಕ ಹೋಗ್ತೈತಿ.
ಹೌದ್.
ಸೈರ್ಯದ ನಾಯಿ ಪಟ್ಟ ಬಿಚ್ಚಿ ಬಿಡು, ಡೈರೆಕ್ಟ್ ಗಟಾರ ದಂಡಿಗೆ ಹೋಗ್ತೈತಿ ಅದು.
ಹಾ, ಏ ಹೋಗ್ತೈತಿ ಹೋಗ್ತೈತಿ.
ಬ್ಯಾಟಿ ಆಗಂಗಿಲ್ಲ ಅದ್ರ ಕೈಯಾಗ.
ಇಲ್ಲ, ಪುಟ್ಟ ನಾಯಿ ಇದ್ದಂಗಿದೆ.
ಅದಕ್ಕೆ ಮತ್ತೆ ಏನು ಹೇಳಕತ್ತೀರಿಪ್ಪ?
ಏನ್ ಹೇಳ್ತಾನ ತಂಗಿ?
ವಿಷಯ ಭಾಳ ಚಂದ ಹೇಳ್ಯಾರ್ರಿ.
ಏ ಭಾಳ ಚಂದ, ಭಾಳ ಕೇಳ್ಯಾನ.
ಹಾ, ತಾಯಿ ಎದಿ ಹಾಲು ಕುಡ್ದ ಜೋಪಾನ ಜತನ ಆಗ್ಯಾರ ಮಕ್ಕಳ ಜಗತ್ತಿನೊಳಗತ್ ನಾವು ಹೇಳಿವ.
ಹಾ, ಹೌದ್.
ಅವ ಹಾಲರ ಏನು ಅವ್ವ ಅನ್ನೋದವನ, ನಮ್ಮ ಅಪ್ಪ ಅನ್ನೋದವತ್ತು.
ಯಾವ ಅನಾವ?
ಅಪ್ಪ ಮುಟ್ಟಿದ ಬಳಕ ಅವಾಗ ಹಾಲು ಬರ್ತಾವತ್ತ.
ಹೌದ್, ಹೇಳಲ್ಲ.
ಜರಾ ಸಂಶಯ ಬರ್ತದ್ರಿ ಇದ್ರೊಳಗ.
ಹೆಂಗ್ಯವ?
ಅಪ್ಪ ಮುಟ್ಟಿದ ಬಳಕ ಅವಾಗ ಹಾಲು ಬರ್ತಾವ, ಕಬಲಿ ಕೊಡುನು.
ಏ ಕೊಡ್ರಲೆ.
ಹಾ, ಈಗ ನೋಡ್ರಿ, 20 ವರ್ಷ ಆಗ್ಲಿ, 30 ವರ್ಷ ಆಗ್ಲಿ, 40 ವರ್ಷ ಆಗ್ಲಿ, ಅಪ್ಪ ಮುಟ್ಕೋತಿರ್ತಾನು, ಅವಾಗ ಹಾಲು ಬರ್ತಾವ.
ಹೌದ್ ಹೌದ್ ಹೌದಲ್ಲ.
ನಿನ್ನ ಮಾತಿನಂತೆ ಅಪ್ಪ ಮುಟ್ರ ಅವಾಗ ಹಾಲು ಬರ್ತಾವ.
ಹಾ, ನಡೀಲಿಲ್ಲ. ಹೌದ,
ಅದ ಅಪ್ಪ ಮುತ್ಯಾಗ ಒಂದು 70 ವರ್ಷ ಆಗಿರ್ತೈತಿ, ಆಯಿಗೆ ಒಂದು ಅವ್ವ 50 ವರ್ಷ ಆಗಿರ್ತೈತಿ.
ಆಗಿರ್ತೈತಿ.
ಅವಾಗೇನು ಮುಟ್ಟಲ್ದ ಇರ್ತಾನ ನೀವು ಅಪ್ಪ? ಅವಾಗ ಮುಟ್ಟತ್ತಾನ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಹೌದ್, ಬ್ಯಾಟ್ರಿ ಸ್ವಿಚ್ ಆಫ್ ಆಗ್ಯಾವ.
ಏನ ಬ್ಯಾಟ್ರಿ ಸುಟ್ಟೈತೋ?
ಹ್ಞೂ,
ಓಯ್ ಕೂತಾನೆ ಹೆಂಗ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಮುತ್ತೆರ ಸಾಯ್ಲಿ ಕಡೆಗೆ ಮೊಮ್ಮಗರ ಸಾಯ್ಲಿ.
ಅಲ್ಲ, ಮುಟ್ಕೋತ ಇರ್ತೀರಿ ಅವಾಗ ಬಿ, ಅವಾಗ ಯಾಕೆ ಬೀಳಂಗಿಲ್ಲ?
ಹಾ, ಇರ್ತಿಲ್ಲ. ಯಾಕೆ ಬೀಳಿಲ್ಲ ಹೋತಮ್ಮ?
ಮತ್ತ ನೋಡ್ರಿ ಈಗ ಈ ಮಾನವ್ರನ್ನ ಬಿಡ, ಅಪ್ಪ ಮುಟ್ಟಿದ ಬಳಕ ಹಾಲು ಬೀಳ್ತಾವಂದಿ.
ಹಾ, ಮಾನವನ್ ಬಿಡ್ಲೆ. ಹೌದು, ಬಿದ್ದವಲ್ಲ ಬಿದ್ದವಲ್ಲ, ಅಲ್ಲಿ ಬಿದ್ದವಲ್ಲ.
ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವು, ಹತ್ತಿ ಗಿಡಕ್ಕೆ ಹಾಲು ಬಿದ್ದಾವು, ಕಳ್ಳಿ ಗಿಡಕ್ಕೆ ಹಾಲು ಬಿದ್ದಾವು. ಏನ ನೀವ ಮೂರು ಮಂದಿ ಹೋಗಿರಿ ನಾ ಗಿಡದಾಗ?
ಯಾಕೆ ಹೋತಮ್ಮ? ತೆಲಗಿರಿ ಕೆಟ್ಟೋಯ್ತಾನೆ ನಿಮ್ಮದು ಮೂರು ಮಂದಿದು.
ಹಾ, ಎಕ್ಕಿ ಗಿಡಕ್ಕೆ ನಿಮ್ಮ ಮುತ್ಯ ಹೋಗ್ಯಾನೋ? ಮತ್ತ ನಾವು ಹೇಳಿದೇವು ಅಂತೇಳಿ ಕಳ್ಳಿ ಗಿಡಕ್ಕದು ಹಾದಿ. ಕಳ್ಳಿ ಗಿಡ ಭಾಳ ಕೆಟ್ಟ, ಹಾಲು ಹತ್ತು ಬರೋ ಜಾಗನಾಗ ಹತ್ತಿದ್ವು ಅಂದ್ರೆ ಹುರ್ಕ ಹತ್ತತಿ, ಮತ್ತ ಹಿಂದಾಗಡೆ ಬಿರಿ ಆದಿತ್ತು. ಹಾ, ಅದಕ್ಕೆ ಏನು ಹೇಳತ್ತೇನೋ, ಏನು ಮಾತಾಡ್ಲಕ್ ಹೋಗಬೇಡ.
ಏನು ಹೇಳ್ತಾರ ತಂಗಿ? ಹೌದು ಹೌದು.
ಹಾಲು ಬರೀ ಹೆಣ್ಮಕ್ಳಿಗೆ ಅಟ್ಟ ಬೀಳ್ತಾವ ತಿಳಿದೇನ
ಏ ಗಂಡಸರಿಗೆ ಬಿದ್ದಾವಲ್ಲ
ಸಾವಕಾಸು.
ಇಲ್ಲಿ ಖರೆ ನಾವು ತಂಗಿ.
ಅದಕ್ಕ ಗಂಡ ಕೂಸ ಹುಟ್ಟಿದ ಬಳಕ ಮೂರನೇ ದಿವ್ಸಿಗೆ, ಗಂಡ ಕೂಸ ಹುಟ್ಟಿದ ಮೂರನೇ ದಿವ್ಸಿಗೆ ಗಂಡ ಕೂಸಿಗಾದ್ರೂ ಎದ್ಯಾಗ ಹಾಲು ಇರತ್ತಾವ.
ಹಾ, ಏನಾಗ್ತತಿ? ಹಾ, ಏ ಅದಾವ.
ಆ ಎದೆ ಹಿಡದ ತೆಗದ ಬಳಕ ಎದೆಯಾಗಿನ ಹಾಲು ಹೊಂಡತಾವ ಗಂಡ ಕೂಸ ಸಣ್ಣದಿದ್ದಾಗ.
ಹೌದು ಹೌದಲ್ಲ.
ಮತ್ತ ಅದಕ್ಕೆ ಯಾವ ಹೋಗಿದ್ದಪ್ಪ, ಹೊಟ್ಟೆಯಾಗಿರ್ತಾನೆ ಯಾವ ಹೋಗಿದ್ದನ?
ಯಾ ನಾವು ಮುತ್ತುಗಿರ ಹೋಗಿದ್ದಂದ್ರ.
ಹಂಗಿಲ್ಲ, ಅದೊಂಥರ ಲಾಲಾರಸ ಅದಿರೋ ದಗದನೆ ಬೇರೆ, ಈ ಕಡೆ ಬಂದ ಬಳಕ ಹಾಲು ಬೀಳೋ ದಗದನೆ ಬೇರೆ.
ಹೌದು ಹೌದು ಹೌದಲ್ಲ.
ಅವಂಗೊಂದು ದಗದಾಗೈತ್ರಿ. ಒಟ್ಟ ಮುತ್ಯಾನ ದೊಡ್ಡವ, ಆಯ್ ಕಮ್ಮಿ ಅಂತ ನಿಂತಾನ ಈಗ.
ಏ ಇಲ್ಲಿ ತಂದಿಟ್ಟಲ್ಲ ಮುತ್ಯ ದೊಡ್ಡವ ಇದು ಅಲ್ವಿ ಏನ್ ಹೇಳ್ತಾನ?
ಒಟ್ಟ ಮುತ್ಯ ದೊಡ್ಡವ. ಈ ಮುತ್ಯಾನ ಸುದ್ದಿ ಹೇಳ್ಬೇಕಾಗೈತಿ ಇವ್ರಿಗೆ.
ಆ ಹೇಳಿವ ಹೆಂಗ್ರಿ?
ಹೆಂಗ ನಮ್ಮ ಮನ್ಯಾಗ ಒಂದ್ ದಗದಾಗೈತ್ರಿಪ್ಪ.
ಏನಾಗೈತಿವ?
ಇವ್ ಹೇಳ್ತಾನ ಮುತ್ಯ ದೊಡ್ಡವ ಅಂತ ಹೇಳಿ, ನಾ ಹೇಳತ್ತೀನಿ ಆಯ್ ದೊಡ್ಡಕ್ಕೆ ಹೇಳಿ.
ಹೌದ್, ಹೆಂಗ್ ದೊಡ್ಡಕ್ಕಿ ಹೆಂಗ
ಹೆಂಗ ನಮ್ಮ ಮನ್ಯಾಗ ಒಂದು 3 ಅಂಕಣ ಮನಿ ಐತಿ ಪಡಸಾಲಿ ಹೊರಗೆ.
ಐತಿಲ್ಲ ತಂಗಿ.
ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತ, ಒಳಗಿನ ಕೋಲೆದಾಗ ಆಯ್ ಕೂತಿತ್ತ.
ಹಾ, ಮುತ್ಯ ಕೂತಿದ್ದ, ಆಯಿ ಕೂತಿದ್ಳು, ನೀವು ಎಲ್ಲಿ ಕೂತಿದ್ರಿ?
ನಾವ್ ಅದು ಎರಡು ತರ ನಡ್ಬಾರಕ ನನಗ ಅಲ್ಲಿ ಒಂದು ಸಿಗ್ನಲ್ ಬೇರೆ ನಡೆದಿದ್ದು ಯಪ್ಪ.
ಓ ನಡಬರ್ಕ ಹೆಂಗ್ಯವ?
ಇವ್ ಹೇಳ್ತಾನ ಮುತ್ಯ ದೊಡ್ಡವ ಅಂತ ಹೇಳಿ.
ಏ ಸೋನಾಳ ಬಡೆ ಹೇಳ್ತಾನಲ್ಲ,
ಹಾ, ಅಲ್ಲಿ ಹೆಂಗ ನಡೆದಿ ದಗದ?
ಹೆಂಗ
ಆಯಿ ಗೋಣ ಹೆಂಗ ಮಾಡ್ತಿತ್ತು?
ಹೆಂಗ್ ಮಾಡ್ತಿತ್ತು? ಬಾ ಬಾ.
ಆಯಿ ಕೋಲ ಆಯಿ ಗೋಣ ಮಾಡ್ತಿತ್ತು.
ಹೌದು, ಏನ್ ಮಾಡ್ತಿದ್ದ?
ಮುತ್ಯಾನ ಗೋಣ
ನಾವಲ್ಲೇ ನಾವಲ್ಲೇ ಐತಿತ್ತು.
ಇವು ಎರಡು ಉತ್ತರ ನಡ್ಬಾರಕ್ ನಾ ಕೂತಿನ್ಲೆ.
ಹಾ, ನೀ ಏನ್ ಮಾಡ್ದಿ?
ಅಲ್ಲ ಆಯಿ ನಿನ್ನ ಗೋಣರೇ ಹಿಂಗ ಮಾಡ್ತೈತಿ, ಈ ಸುನ್ನಾಳ ಮುತ್ಯ ಅಂದ್ರೆ ಹಿಂಗ ಮಾಡ್ಲತೈತಿ.
ಹಾ, ಮಾಡ್ತೈತಿ. ಹೌದಲ್ಲ?
ಏನಿದ್ರ ಮಜಕುರಾನಿ?
ಹೌದು.
ಅಕ್ಕಿ ಅಂದಳ ಆಯಿ, ಏ ತಂಗಿ, ಮುದೋಡ್ಯ ಹರಿ ಇದ್ದಾಗ ಭಾಳ ಜಿಗದ್ಯಾಡಿತ್ತ, ಈಗ ಬಾ ನೋಡ್ತನತ್ತನು ವಾಲಲ್ಲಾಕತೈತಿ ನೋಡ ತಂಗಿ.
ಏನಂತ ಆತ ಹೇಳತ್ತ ಆಯಿ? ಹಾ, ಬಾಳ ಮೆರೆದೈತಿ.
ಇವು ಸಿಗ್ನಲ್.
ಸಿಗಲ್ಲ.
ಇವು ಹೇಳ್ತಾನ ಮುತ್ಯನ ಮಾರಿ ಅವ.
ಏ ಹ್ಞೂ, ಎಲ್ಲಿದಾರ ಮತ್ತೆ ಪರದೇಶಕ್ಕೆ ಹೆಂಗ್ ಕೂತ ನೋಡು ಒಬ್ಬನ.
ಏ ಮುತ್ಯ, ಸೊಮ್ಮ ಕಾಲು ಬೀಳ ಇನ್ನ ಅಲ್ಲ, ನಿನ್ನ ನಾ ಮನಸ್ಸು ಮಾಡ್ರೆ ಕಾಲು ಬೀಳಿಸ್ಕೊಂಡು ಕಳಿಸು ಮಗಳ.
ಹಾ ಹೌದು ಹೌದಲ್ಲ.
ಇರ್ಲಿ, ನಾನು ಸಂಗಾಟ ಒಂದು ಜೋಡತ್ತ ಜಕ್ಕೊಂಡು ಹೊಟ್ಟನಿಟ್ಟ ನಿನ್ನ ಗಪ್ಪ ಕುಣಸುದು ಎಟ್ಟೋತ.
ಹಾ ಹೌದು ಹೌದ.
ಓ ನಾ ಮನಸ್ಸು ಮಾಡಿದ್ರೆ ಮದ್ದಿನ ಬಿಸಿಲಾಗ ಡಪ್ಪ ಕಟ್ಟಿಸಿ ಸುನ್ನಾಳ ಊರಿಗೆ ಕಳಿಸೋದಿತ್ತು ನೀನು.
ಹೌದಲ್ಲ.
ಆದ್ರೆ ನನ್ನಲ್ಲಿ ಅಂಥದಿಲ್ಲ, ಅಂಥ ಗುಣ ನನ್ನಲ್ಲಿಲ್ಲ.
ಸೋಮ ಜೋಡ ಇರ್ಲಿ.
ನನ್ಲೆ 10 ವರ್ಷ ಎಲ್ಲಿ ಹೋದ್ರೂ ಜೆಂಡ ಹಚ್ಚಿ ಮೆರೆದ ಬಂದದ ಗಡಿ ಐತಿದ.
ಹೌದು ಹೌದಲ್ಲ.
ನೀ ಎಲ್ರಿ ಹಿಂಗ ಮಾಡಿ ದೊಡ್ಡಕ್ಕಾಗಿದಿ ಕುಂಬಾರಿ ಊರಾಗಂದಿ.
ಹಾ
3 ವರ್ಷ ಆತ ನಿನ್ನಂಥವು ಗಂಡ ಹಾಡುವ ಈ ಊರಾಗ ಬದಲಾಗ್ಯಾವ.
ಹಾ ಹಾ ಎಷ್ಟೋ ಚೇಂಜ್ ಆದಲ್ಲ.
ನಮ್ಮದು ಸಿಕ್ಕ ಹಿಂಗ ಉಳ್ದೈತಿ 3 ವರ್ಷ ಆತ ಇಂದಿಗೆ.
ಹೌದು ಹೌದಲ್ಲ.
ಇನ್ನ ಮುಂದಿನ ವರ್ಷ ಏನು ಸಿಕ್ಕ ಉಳಿಸ್ಕೋಬೇಕಂತೇಳಿ ಅವರಲ್ಲಿ ಐತಿ ಖರೆ, ಜರ ನಾವ ಚೇಂಜ್ ಆಗ್ಬೇಕನ್ನೋದ ಬಂದೈತಿರಿ ನಮ್ಮಲ್ಲಿ.
ಹಾ ಹಾ ಮತ್ತು ಹೊಸ ಹೊಸ ಬರ್ಲಿಲ್ಲ.
ಆ ಬರೇ ನಾವ ಎಟ್ಟ ಬ್ಯಾರೆ ಬೇರೆ ಹೊಸ ಹೊಸ ಬರ್ಲಿಲ್ಲ.
ಹೌದು ಹೌದಲ್ಲ.
ಅದ ದೈವದ ಆಶೀರ್ವಾದಪ್ಪ.
ನಿಮ್ಮ ಕಾಲ ಯಾವ ಬಿದ್ದಾನವು?
ನಮ್ಮ ಕಾಲ ಬಿದ್ದಾನಲ್ಲ ಧರ್ಮರಾಜ.
ಹಾ ಧರ್ಮರಾಜ.
ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ಹೆಂಡತಿ ಕಾಲ ಬಿದ್ದ ಬರ್ತಿದ್ದವ.
ಆ ಧರ್ಮ
ಅವ ಧರ್ಮರಾಜ, ಇವ್ ಪೋತರಾಜ.
ಈ ಸುನಾಳ
ಹಾ ಹರೇ ಸಿದಿ ಜಗದಂಬ
ಮಂತ್ರದಿಂದ ಮಾಡಿ ಇಟ್ಟಿದೆ ಬಿಂಬ,
ಬರ್ಲಿ, ಮಂತ್ರದಿಂದ ಮಾಡಿ ಎಟ್ಟೆ ಬೇಂಬ.
ಮಾಡಿ ಇಟ್ಟಿದೆ ಬಿಂಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿ ಎಲ್ಲ ಮತ್ತ ಒಬ್ಬ ಜಗತ್ತದೊಳಗ ಇಲ್ಲ.
ಹುಡುಗಿ ನೋಡಿದರ ಇಲ್ಲ ಮತ್ತವಾಬ, ಇಲ್ಲ ಮತ್ತವಾಬ. ಆಗಿಯಾಗ ಆಗಿಯಾಗ ಆಗಿಯ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದ ಇಲ್ಲ ಮತ್ತ ತಳದ ಒಳಗ ಇಲ್ಲ ಮತ್ತ.
ನೋಡಿದರ ಇಲ್ಲ ಮತ್ತವಾಬ, ಇಲ್ಲ ಮತ್ತವಾಬ. ಆಗಿಯಾಗ ಆಗಿಯಾಗ ಆಗಿಯ.
ಪೂರ್ವದಲ್ಲಿ ಇತ್ತು ನೀರಲಂಬ, ಒಳಗ ಬಿದ್ದ ಅಳತಿದ್ದು ನಿನ್ನ, ಒಳಗ ಬಿದ್ದ ಅಳತಿದ್ದು ನಿನ್ನ ಸಾಂಬ.
ನೀರಲಂಬ ಅಳತಿದ ನಿಮ್ಮ ಸಾಂಬ, ಅಳತಿದ ನಿಮ್ಮ ಸಾಂಬ. ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ನೆಲ ಮಾಡಿ ಮೇಳ ನಿತ್ತಿದೋಳವರಂಬ, ನೆತ್ತಿದಾಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳು ರಾಮ್, ಎದಿಯ ಮ್ಯಾಲ ನಿತ್ತಿದಾಳು.
ಕಟ್ಟಿದಾಳು ರಂಬ. ಗಿಯಾಗ ಗಾಗಿಯಾಗ ಗಿಯ.
ಏ ನೆಲ ಮುರದ ತಾನೆಲ ಮಾಡಿ ಮೇಲೆ
ನೆಲ ಮಾಡಿ ನೆತ್ತಿದಾಳು ರಂಬ,
ಎದಿಯ ಮ್ಯಾಲ ನಿತ್ತಿದಾಳು.
ಹೊತ್ತಿದಾಳು ರಂಬ. ಗಿಯಾಗ ಗಾಗಿಯಾಗ ಗಿಯ.
ಬಾಳಿಗೆರಿ ಊರ ಐತಿ ಇಂಬ, ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ಗುಡಿಯ ಕಲ್ಲ ಕಂಬ. ಆ
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯತನ ಒಲಿಯವ್ವ,
ಒಲಿಯವ ಜಗದಂಬ,
ಇಂದ ನನಗ ಒಲಿಯವ್ವ,
ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ.
ಮೂರು ಮಂದಿಗೆ ಒಲಿಯವ್ವ.
ಗಿಯಗ ಗಾಗಿಯ ಗಾಗಿಯ.
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯತನ
ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ, ಒಲಿಯವ ಜಗದಂಬ.
ಮೂರು ಮಂದಿಗೆ ಒಲಿಯವ್ವ, ಗಂಡ ಹಾಡಂಗ ಒದಿಯವ್ವ ಜಗದಾಂಬ.
ಗಿಯಗ ಗಾಗಿಯ ಗಾಗಿಯ.
ಏನ್ ಹೇಳ್ತಾರೋ?
ಏನ್ ಹೇಳ್ತಾನ ನೋಡುವ ಈಗ ಮತ್.
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ ತಂದ ತಕ್ಷಣ ಸೀರ್ಯಾಗ ಹೋಗಿ ದೋತ್ರ ಬೋಡಿ ಬೋರ್ಯಾಡಿಲೇನೋ ಅದ್ರಾಗ ತಿವ್ ಬಂದನ್ರಿ.
ಇವ ಏನ್ ಹೇಳ್ತಾನು? ಏ ನಿನ್ನ ಧೋತ್ರ ತಗೊಂಡು ಆ ಕಡೆ ಸುಡ್ಗಾಡಕ್ ಹೋಗ, ನಮ್ಮ ಸೀರೆಯಾಗ ಯಾಕೋ?
ಈ ಕಡೆ ಯಾಕೆ ಬರೋದು? ಸೀರೆ ಸುತ್ತ ಬರಂಗಿಲ್ಲ ನೋಡಿ, ಅಪ್ಪನ ಬೆಳೆಸ್ಲಕ್ಕ ಬಂದವ್ರ. ಮತ್ತೇನ್ ಹೇಳ್ಯಾರಪ್ಪ?
ಮತ್ತೇನ್ ಹೇಳ್ತಾನ ನೋಡ್ರಿ.
ಏನು ಒಂದು ಮಾತು ಕೇಳ್ಯಾರ ನೋಡು ಪ್ರಶ್ನೆ.
ಅದು ಒಂದು ಕೇಳ್ಯಾನ ಇವ್ ಸೂರ್ಯವ ಏನ್ ಹೇಳ್ತಾನು?
ಹಾ.
8 ಪಾಲ ನಿಮ್ಮ ಅವನು ಇದ್ರೆ ನಮ್ದು 8 ಪಾಲ ಹಿಂಗಾಗಿತ್ತ ತಾವು ಹೇಳ್ತಾನು. ಏ ಹಾ
ಅಲ್ರಿ, ಒಂಟಪಾದಾಗ ಹಿಂಗಾಗತೈತಿ ಅಂತ ಹೇಳಿದಿ.
ಹಾ
ಮತ್ತ ನಿಮ್ಮ ಕೃಷ್ಣನ ಮಗ ಸಾಂಬ ಇದ್ಲ, ಅವಂಗ ಹಿಂಗ ಯಾವ ಮಾಡಿದ್ದು?
ಹಾ ಅವಂಗ ಯಾವ ಬಸರು ಮಾಡಿದ್ದ?
ಅವನು ಒಣಕಿನ ಹಡ್ದಾನ.
ಒಣಗಿ ಹಡ್ದಲ್ಲ ಬಸರು ಇದ್ದ ಯಾಕ?
ಯಾಕ? ನೀವು ಮಾಡಿರೋ ಕರ್ಮ, ನೀವು ಮಾಡಿರೋ ಕರ್ಮ ನೀವು ಉಣಬೇಕಾಗೈತಿ.
ಹೌದು ಹೌದಲ್ಲ,
ಮತ್ತು ಒಂಟ ಪಾಲ್ದಾವ ಇದ್ದಿ ಹೆಣ್ಮಕ್ಳಿಗೆ ಎಟ್ಟ ಮುಂದೆ ತಂದಿ, ಮತ್ತು ಸಾಂಬಾಗ ಯಾವ ಮುಂದೆ ತಂದಿದ್ದ ಅವಂಗ ಯಾವ ಇದ್ದ ಗಂಡ?
ಹೌದು ಹೌದು. ಹಾ ಯಾವ ಬಸರು ಮಾಡಿದ್ದ ಅವಂಗ?
ಇವನ ಹೋಗಿದ್ರಿ
ಯಾರು ಸುನಾಳ ಮಕ್ತುಮಣ ಹಂಗ ಮಾತಾಡಬೇಡ ಹೋಣ.
ಮಗ ತಪ್ಪ.
ಹಾ
ಗಂಡಿಗೆ ಬೆಳಸು ಪೊಂಡಾರ ಬಂದಿ,
ಬಂದಿರಿ. ಹೌದು
ಏ ಗಂಡಸರ್ ಹುಟ್ಟಿಲ್ಲೋ ಗಂಡಿಲಿ, ನಿಮ್ಮ ಸೊಂಡಿಗೆ ಹೊಡೆದಾರೋ ಹ್ಯಾಂಡೀಲಿ.
ಬಂಡಿಲಿ ಹೊಡೆದಾರು ಹ್ಯಾಂಡೀಲಿ ಹ್ಯಾಂಡೀಲಿ.
ಏ ಗಂಡ ಹೆಚ್ಚ ಅಂತ ಬಂಡ ಮಾಡವನಿ ಹುಟ್ಟಿ, ಏ ಗಂಡ ಹೆಚ್ಚ ಅಂತ ಬಂಡ ಮಾಡವನಿ ಹುಟ್ಟಿದೇನೋ ಗಾಳೀಲಿ.
ಬಂದಿರು ಹೊಟ್ಟಿ ಬಂದನ ಮಾಡಿದನ ಹೆಂಡೇರೇನು ಗೊಂಡಿಲಿ ಆಗಿ ಆಗ ಆಗಿ ಆಗಿ.
ಏ ಗಂಡ ಹೆಚ್ಚ ಅಂತ ಬಂಡ ಮಾಡವನಿ ಹುಟ್ಟಿದೇನೋ ಗಾಳೀಲಿ.
ಬಂದನ ಹಡದಿರಿ ಹೊಟ್ಟಿರೇನು ಗೊಂಡಿಲಿ ಆಗಿ ಆಗ ಆಗಿ ಆಗಿ.
ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟನಂತ
ಏನ್ ಹೇಳ್ತಾನು?
ಏ ಹೇಳತೀರಿ ಶಾಸ್ತರ, ನಿಮ್ಮ ಗೂಡ ಎಂತ ದೋಸ್ತಾರ.
ತಾರ ತಾರ
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲ್ಲೇನ ವಿಸ್ತಾರ.
ವಟನ ತಾರ ಆಗಿ ಆಗ ಆಗಿ
ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾರ ತಂಗಿ?
ಗಂಡಿಗೆ ಬೆಳಸು ಪುಂಡಾರ ಬಂದಿರಿ, ಗಂಡಸರ್ ಹುಟ್ಟಿಲೋ ಗಂಡಿಲಿ, ನಿಮ್ಮ ಸೊಂಡಿಗೆ ಹೊಡೆದಾರು ಹೆಂಡಿಲಿ, ಗಂಡ ಹೆಚ್ಚಂತ ಬಂಡ ಮಾಡವ ನೀ ಹುಟ್ಟಿದೇನೋ ಗಾಳಿಲಿ.
ಹೌದವ. ಹೆಂಡಿಲಿ. ಹೌದ್ ಹೌದಲ್ಲ.
ಅವ ಕವಿ ಬ್ಯಾರ್ಯದ ಕೇಳ್ಯಾನ ಕರೆ ಮುಚ್ಚಿಟ್ಟು ಹೇಳ್ಬೇಕಾಗೈತಿ ನಿನಗ.
ಹೌದಲ್ಲ, ಮಾತು ಖರೆ ಐತಿ.
ಆ
ಹೌದ್.
ಯಾವ ಕವಿ ಒಂದು ಅಸಲಿನ ಶಬ್ದ ಹಾಕಿದ್ರು ಮುಚ್ಚಿಟ್ಟು ಹಾಡಬೇಕು, ಅದು ಹಾಡವ್ರ ಲಕ್ಷಣ.
ಹೌದವ.
ಇವಂದು ಹಂಗಿಲ್ರಿ.
ಇವನ್ ಹೆಂಗ?
ಇದು ಮೊದಲ ಹೆಬ್ಬಟ್ಟ ಸಾಲಿ ಹಿಂದೆ ಹಾದಿಲ್ಲ ಇವ.
ಆಹಾದಿಲ್ಲ.
ಇವನ ಬಾಯಿಗೆ ಬಂದದ ಜಾಡಿಸ್ಬಿಡವನ ನೀವು.
ಹ್ಞೂ ನೋಡಿ, ಹೆಪ್ಪ ಹಾಕ್ಯಾನತ್ತ ಇದಕ್ಕೆ ಹಾಲಿಗೆ.
ಹಾ,
ಹಾಲಿಗೆ ಹೆಪ್ಪ ಹಾಕ್ಯಾನತ್ತ.
ಹಾಲಿಗೆ ಹೆಪ್ಪ ಹಾಕ್ಯಾನತ್ತ.
ಹ್ಞೂ.
ಹಾಲಿಗೆ ಯಾಕ?
ಯಾಕ?
ಆ ಹೆಪ್ಪಿಗೆ ಹೆಪ್ಪ ಹಚ್ಕೊಳಕ್ ಬರಂಗಿಲ್ಲನ?
ಏ ಹಂಗೆ ಹಂಗ ಬರ್ತೈತಿ ಹಾಲಿದ್ದಾಗ ಹೆಪ್ಪ.
ಹಾಲಿಗೆ ಬರಂಗಿಲ್ಲಪ್ಪ ಹೆಪ್ಪು ತಗೊಂಡ.
ಹಾ ಹಾ.
ಹೆಪ್ಪಿನ ಸಂಗಾಟ ಕೂಡ ಹೆಪ್ಪಾಗಿ ಅಪ್ಪನ ಹುಟ್ಟಿಸೋದ.
ನಿಮ್ಮ ನಿಮ್ಮ ಒಳಗ ಹೆಪ್ಪ ಹಾಕೋರ್ಲೆ.
ಬರಂಗಿಲ್ಲ.
ಹಂಗೆ ಹಂಗ ಸಾಕ್ತೈತಿ?
ಗಡಿಗೆ ಬೇಕ, ಗಡಿಗ್ಯಾಗ ಹಾಲು ಸಿಲ್ಲಕ್ ಬೇಕ, ಹಾಲಿದ್ದಾಗ ಐಂತ ಹೆಪ್ಪ ಹಚ್ಚಬೇಕ.
ಹೌದು. ಬೇಕ. ಹೌದು.
ಮೊದಲು ಗಡಿಗೆ, ಗಡಿಗಿದ್ದಾಗ ಹಾಲ, ಹಾಲ್ನ್ಯಾಗ ಹೆಪ್ಪ.
ಹೌದು. ಹೌದು. ಹೌದಲ್ಲ.
ಗಡಿಗೆ ಅಂದ್ರೆ ಶರೀರ, ಶರೀರ ಒಳಗ ಹಾಲ, ಆಮ್ಯಾಲ ಹೆಪ್ಪ ಹಚ್ಚಲಾಕ ಬರ್ತೈತಿ ಒಳಗ.
ಸರಿ. ಹೌದು. ಇವರು ಬ್ರಹ್ಮ ಕುಮಾರ ಏನ್ ಮಾಡಿದ ತಂಗಿ?
ಇವ್ ಹೇಳತ್ತೇನ ಬ್ರಹ್ಮ ಕುಂಬಾರ ಗಡಿಗೆ ಹುಟ್ಸ್ಯಾನ ಅಂತ ಹೇಳಿ.
ಹಾ, ಏನ್ ತಗೊಂಡು ಹುಡ್ಸಿದವು?
ಯಾವ ಜಾಗನ್ಯಾಗ ಹುಟ್ಸ್ಯದಿ ಗಡಿಗಿ?
ಹಾ, ಬೇಕಲ್ಲ.
ಬ್ರಹ್ಮ ಕುಂಬಾರ ಗಡಿಗೆ ಹುಟ್ಸ್ಯಾನ.
ಹಾ ಹಾ.
ಬ್ರಹ್ಮನ ಯಾವ ಹುಟ್ಸ್ಯಾನ?
ಹಾ, ಬೇಕಲ್ಲ, ಒಬ್ಬ ಹುಡ್ಸಿದ ಬೇಕಲ್ಲ.
ಬ್ರಹ್ಮ ಗಡಿಗೆ ತಯಾರು ಮಾಡ್ಯಾನ.
ಮಾಡ್ಯಾನ.
ಬ್ರಹ್ಮನ ಯಾವ ತಯಾರು ಮಾಡ್ಯಾನ ಅದ್ ಬೇಕಲ್ಲ.
ಹೌದು ಹೌದಲ್ಲ.
ಆ ಹಿಂದಿಂದ ಹಂಗ ಇಡ್ಲತ್ಯಾರಿ, ಬರೇ ಕಡೆ ಮುಂದೆ ಇದನ್ನ ಒದರ್ಲತ್ಯಾರ ಅವ್ರು.
ಹಾ, ಬಂದಿಗ ಬಾ ಬಾ.
ಅದಕ್ಕೆ ಏನ್ ಹೇಳತ್ಯಾರು?
ಏನ್ ಹೇಳ್ತಾನು?
16,000 ಗೋಪಿಕಾ ಸ್ತ್ರೀಯರ.
ಹೌದಲ್ಲ.
ಗೋಪಿಕಾಸ್ತ್ರೀಯರನ್ನ ಹೋದ ನರಕಾಸುರ ದೈತ್ಯ ನರಕದ ಕ್ವಾಟಿ ಒಳಗೆ ಇಟ್ಟಿದ್ದ.
ಇಟ್ಟಿದ್ದ.
ನರಕದ ಕ್ವಾಟಿ ಒಳಗೆ ಇಟ್ಟಾಗ ಕೃಷ್ಣ ಹೋಗಿ ಬಿಡಿಸ್ಕೊಂಡು ಬಂದಾನು.
ಹೌದ.
ಅಟ್ಟು ಹೆಂಗಸರೆಲ್ಲ ಕೂಡಿ ಕೃಷ್ಣ ಪರಮಾತ್ಮಗ ಲಗ್ನ ಮಾಡ್ಕೋತ ಬೆನ್ ಹತ್ಯಾವತ್ತ ಹಾ, ಅಟ್ಟು ಹೆಂಗಸರೆಲ್ಲ ಕೂಡಿ ಕೃಷ್ಣ ನಮ್ಮನ್ರಿ ನರಕದ ಕ್ವಾಟಿ ಒಳಗಿಂದ ತಂದಿಯಪ್ಪ, ನಮ್ಮನ್ನ ಯಾರು ಲಗ್ನ ಆಗ್ತಾರೋ, ನಿನ್ನ ಬಿಟ್ರೆ ನಮ್ಮನ್ನ ಯಾರು ಲಗ್ನ ಆಗೋದಿಲ್ಲ, ನೀನ ಲಗ್ನ ಮಾಡ್ಕೋ ತಂದಾಗ ಹೆಣ್ಮಕ್ಳ ಕೂತ್ಕೊಂಡ ಬೆನ್ ಹೈತ್ರತ್ತ.
ಅಂತ ಯಾವ ಹೇಳ್ತಾನಲ್ಲ. ಹಾ ಹಾ. ಹಾ ಹಾ. ಹಾ, ಏನ್ ಮಾಡ್ತಾನ? ಹಾ.
ಅವ ಕೃಷ್ಣ ಲಗ್ನ ಆಗ್ಯಾನ ತೀವ್ ಹೇಳ್ತಾನ.
ಇವು ಹೇಳ್ತಾನ ಸುಳ್ಳು.
ಗೋಪಿಕಾ ಅಂದ್ರೆ ಇದ್ರ ಅರ್ಥ ಏನ?
ಏನುವ?
ಗೋಪಿಕಾ ಸ್ತ್ರೀ.
ಹೌದು.
ಗೋ ಅಂದ್ರ ಆಕಳ, ಪಿ ಅಂದ್ರ ಗೋ ಆಕಳಗಳ ಪ್ರಿಯ ಇದ್ದವ, ಸ್ತ್ರೀ ಅಂದ್ರೆ ಹೆಣ್ಣ.
ಆಕಳ. ಹೌದು. ಹೌದಲ್ಲ.
ಗೋಪಿಕಾ ಸ್ತ್ರೀ ಅಂದ್ರ ಗೋ ಅಂದ್ರ ಆಕಳದ ಅವತಾರ ಬರ್ತೈತಿ.
ಹೌದು ಹೌದು.
ಹಿಂದಕ್ಕಿನ ಜಲಮದಾಗ ಇದು ಕೃಷ್ಣನ ಅವತಾರದೊಳಗ ಬಂದ ಗೋಪಿಕಾ ಸ್ತ್ರೀಯರ.
ಹೌದಲ್ಲ.
ನಿನ್ನ ರಾಮ ಅವತಾರ ಇದ್ದಾಗ ಒಂದು ದಗದಾಗೈತಿಲ್ಲ ತ್ರೇತಾಯುಗದಾಗ.
ಏನಾಗಿತ್ತು ತಂಗಿ?
ಯಾವ ತ್ರೇತಾಯುಗದಾಗ ಸಮುದ್ರ ದಂಡಿ ಕುತ್ಕೊಂಡ ಹನುಮಂತ ಕೇಳಿದ ರಾಮಗ.
ಹಾ. ಏನಂತ ಕೇಳ್ತಾನು?
ಯಾವ ರಾವಣ ಸೀತಾನ ಹೋದ ಬಳಕ, ಇದು ತ್ರೇತಾಯುಗದನ ಸುದ್ದಿ.
ಹೌದಲ್ಲ. ಹೌದು.
ರಾಮನ ಕೂತ ಹನುಮಂತ ಕೇಳಿದ,
ಏನಂತ ಕೇಳ್ತಾನ ತಂಗಿ?
ನೀವು ಸೀತಾದೇವಿನ ತಪಾಸ್ ಮಾಡ್ಕೊಂಡು ಬರ್ಲಾಕ ನನಗೆ ಹೋಗಲ್ಲ ತಿರಿ ಹೋಗುತ್ತಾನ.
ಹೌದಲ್ಲ?
ಕರೆ ಸೀತಾದೇವಿ ಯಾರಂಗದಳು, ಹೆಂಗ ಕಾಣ್ತಾಳಾಕಿ?
ಹೌದ್.
ಸಮುದ್ರ ದಂಡ್ಯಾಗ ಮಣ್ಣು ಬಿದ್ದೈತಿಲಿ, ಈ ಮಣ್ಣಿನಿಂದ ತಯಾರು ಮಾಡಿ ತೋರ್ಸ್ರಿ ಗೊಂಬೆ ಅಂದವ.
ಹೌದಲ್ಲ? ಅವಾಗ ಏನಾಯ್ತು?
ಹನುಮಂತ ಯಾರ ರಾಮಗೆ ಹೇಳಿದ, ಗೊಂಬೆ ಮಾಡಿ ತಯಾರು ಮಾಡಿ ತೋರಿಸ್ರಿ, ಅದರ ರೂಪ ಹೆಂಗೈತಿ ಸೀತಾದೇವಿದ, ಆ ರೂಪ ನೀವು ತಯಾರು ಮಾಡಿ ತೋರಿಸಿದ್ರಂದ್ರ ಲಂಕಾಕ್ ಹೋಗಿ ಈ ರೂಪದ ಮ್ಯಾಲ ನಾ ಕಂಡು ಹಿಡಿತನ ಸೀತಾದೇವಿ ಎಲ್ಲಿದಾಳ ಅಂತ ಹೇಳಿ.
ಆ ಹೇಳಿದಿಲ್ಲ, ತೋರಿಸ್ರು ನೋಡುನು. ಹೌದ್. ಹೌದು ಹೌದಲ್ಲ?
ಅಂದಾಗ ರಾಮ ಮಣ್ಣು ತಗೊಂಡ ಗೊಂಬೆ ತಯಾರು ಮಾಡ್ಲಕತ್ತ.
ಹಾ. ಅವಾಗ ಏನಾಯ್ತು?
ಒಂದು ತಯಾರು ಮಾಡಿದ ಅವನ ಆಕಿ ಹಂಗಾಗ್ಲಿಲ್ಲ.
ಆಗ್ಲಿಲ್ಲ.
ಒಂದು ಬಿಟ್ಟು ಎರಡು ಹೋತ, ಮೂರು ಹೋತ, 10 ಹೋತ, 1000 ಹೋತ, 2000 ಹೋತ, 16,000 ಗೊಂಬೆ ತಯಾರು ಮಾಡಿಟ್ಟ.
ಹೌದಲ್ಲ? ಮಾಡಿ ಇಟ್ಟಲ್ಲ,
ಸೀತಾನ ರೂಪ ಯಾವ್ದಕ್ಕೂ ತಗೊಲಕ್ಕಾಗ್ಲಿಲ್ಲ.
ಬರ್ಲಿಲ್ಲ.
ಸೀತಾನ ಸಾಚ ತಯಾರಾಗ್ಲಿಲ್ಲ ಗೊಂಬೆಯಾಗ.
ಹೌದು ಹೌದಲ್ಲ?
ಸೀತಾನ ಸಾಚ ಗೊಂಬೆ ಒಳಗೆ ತಯಾರಾಗ್ಲಿಲ್ಲ.
ಹಾ.
ಇವು ಯಾವ ಅಲ್ಲ, ಸೀತಾನ ರೂಪ ಯಾವ ಆಗವಲ್ಲು ಇವ.
ಹೌದಲ್ಲ?
ಬ್ಯಾಡಪ್ಪ, ಒಬ್ಬ ಹೆಣ್ಮಗಳಾಕಿ ಮೈ ಮ್ಯಾಗ ಏನೂ ಇಲ್ಲ, ಬಂಗಾರ ಬೆಳ್ಳಿ ಏನೂ ಇಲ್ಲಿವ, ವಸ್ತ್ರ ವೈಡೂರ್ಯ ಇಲ್ಲಾಗ್ಯಾವು.
ಹಾ. ಹೌದು ಹೌದು ಹೌದು. ಹಾ.
ಅಗದಿ ಸೈಲೆಂಟ ಸಮಾಧಾನ, ಮೈ ಮ್ಯಾಗ ಬೆಳ್ಳಿ ಬಂಗಾರ ಇಲ್ದಕ್ಕಿನ ಸೀತಾ ಇರ್ತಾಳೋ ಆಕಿ ಬೇಕಾದ್ರೆ ಹಿಂಗದಾಳ, ಆಕಿನ ತಪಾಸ್ ಹಚ್ಕೊಂಡ್ ಬಾ ಅಂದ.
ಹೌದು. ಮುಂದೇನಾಯ್ತವ?
16,000 ಗೊಂಬೆಯನ್ನು ತಯಾರು ಮಾಡಿ ಇಟ್ಟಿದ್ಲ ಸಮುದ್ರ ದಂಡಿಗೆ.
ಹೌದು.
ಇವ ಎದ್ದು ಬರಾಗ ಜೀವಕಾಳು ತುಂಬಿ ಎದ್ದು ಕೂತು ಎಲ್ಲ ಗೊಂಬೆಗಳು.
ಹಾ, ಎಲ್ಲ ಗೊಂಬೆ ಕೂತಿರ್ಲ.
16,000 ಗೊಂಬೆಗಳೆಲ್ಲ ಜೀವಕಾಳು ತುಂಬಿ ಎದ್ದು.
ಹೌದು.
ಏ ರಾಮ, ನಿನ್ನ ಹೆಣ್ತಿ ಅಂತೇಳಿ ಮನದಾಗ ನಿನ್ನ ಮನಸ್ಸಿನ್ಯಾಗ ನನ್ನ ಹೆಣ್ತಿ ರೂಪ ಮಾಡ್ಬೇಕಂತ ಹೇಳಿ, ನನ್ನ ಹೆಣ್ತಿ ರೂಪ ಹಿಂಗ ಇರ್ಬೇಕಂತ ನಮ್ಮನ್ನು ತಯಾರು ಮಾಡಿ ಮಾಡಿ ಇಟ್ಟದಿ.
ಹಾ. ಹಾ. ಹೌದು ಹೌದು.
ಈಗ ಯಾವುದೂ ಆಕಿ ರೂಪ ಆಗಿಲ್ಲತ್ತ ನಮ್ಮನ್ನು ಬಿಟ್ಟು ಹೊಂಟದಿ.
ಹಾ, ಹೊಂಟಿಲ್ಲ.
ನಮ್ಮ ಜನ್ಮ ಹೆಂಗಾಗೋದು ನಿನಗೆ ನಮ್ಮನ್ನೇ ತಯಾರು ಮಾಡತ್ ಯಾರು ಹೇಳ್ಯಾರ?
ಅವಾಗ ಏನಾಯ್ತವ?
ನಮ್ಮನ್ನೇ ತಯಾರು ಮಾಡಿದಿ, ಈಗ ಬಿಟ್ಟು ಹೊಂಟದಿ, ನಮ್ಮದು ಹೆಂಗಾಗೋದ ಅಂದಾಗ ಅವಾಗ ಒಂದು ಮಾತು ಕೊಟ್ಟವ ರಾಮ.
ಹೌದು. ಬಿಟ್ಟು ಹೊಂಟಿಲ್ಲ. ಹಾ. ಏನಂತ ಕೊಟ್ಟವ?
ನಾನು ಇಲ್ಲಿ ಏಕಪತ್ನಿ ವ್ರತ, ತ್ರೇತಾಯುಗದಾಗ ನನ್ನ ಅವತಾರ ರಾಮ ಅವತಾರ ಐತಿ.
ಹೌದು. ಹೌದಲ್ಲ?
ಒಂದ ಹೆಂಡತಿ ಗಂಡಾಗಿರ್ಬೇಕಾಗೈತಿ, ಪರಸ್ತ್ರೀಯರನ್ನ ಕಣ್ಣೆತ್ತಿ ನೋಡ್ಲಾಕ್ ಬರ್ಲಾರ್ದಂಗೈತಿ ನಂದಿಲ್ಲಿ.
ಹೌದ. ಹೌದು.
ಏಕಪತ್ನಿ ವ್ರತ ತ್ರೇತಾಯುಗದಾಗ ಅದನಿ.
ಹಾ, ಅದನ್ನಲ್ಲ.
ಇಲ್ಲಿದ ರಾಮ್ ಹೋಗಿ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಆಗ್ತೈತಿ ನಂದ.
ಹೌದು.
ಅಲ್ಲಿ ನೀವು ಈಗೇನು 16,000 ಗೊಂಬೆಗಳದರ್ಲೆ, 16,000 ಗೊಂಬೆ ಹೋಗಿ 16,000 ನನಗೆ ಹೆಂಡ್ರಾಗ್ರಿ ದ್ವಾಪರ ಯುಗದಾಗ ಅಂತೇಳಿ ಆಶೀರ್ವಾದ ಮಾಡಿ ಹೊರಗೆ ಬಂದಿ.
ಅದೌಲ್ಲ. ಹೌದು ಹೌದೇವ.
ನೀ ತ್ರೇತಾಯುಗದಾಗ ಮಾಡಿರೋ ರಾಡಿ ದ್ವಾಪರ ಯುಗದಾಗ ಬಂದು ನಿನ್ನ ಕ್ವಾಳಿ ಗಂಟು ಬೀಳ್ಬೇಕಾಗೈತಿ.
ಖರೆ ಐತಲ್ಲ.
ಅಲ್ಲೇ ತಳದಾಗ ಕೂಡೈತಿ ನಿನಗೆ ಸಂಬಂಧ, ನೀ ಇಲ್ಲಿ ಬಂದು ಜೋಡಿಸ್ಕೊಲತ್ತಿದಿ.
ಹೌದು. ನಡು ಮಾತಲ್ಲ ಅದ.
ಈ ಇಂಥ ಒಂದ್ರೆ ಮಾತು ಹೇಳ್ತಾನ ನೀವು ಗಂಡಾಡವ.
ಇಲ್ಲ.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರು?
ಹಾ.
ಸಿದ್ಧ ಸಿದ್ಧರನ್ನೆಲ್ಲ ಗುದ್ದ ಹೋಗಿಸಿದಿ ಮೂರು ಲೋಕದ ನಾರಾಯಣಿ.
ಹೌದು.
ನೀವೆಲ್ಲಿದ್ರು ಅವಾಗ ಸಿದ್ಧರುಗಳು ಗುದ್ದು ಹೋಗಿಸಿರಿ ನೀವು.
ಇವ್ರು ಸಿದ್ರುಗಳ ಇವ್ರು ಹೋಗಿದ್ರು ಗುದ್ದ ಹೊಕ್ಕಿದ್ರು, ಹೋಗಿ ಗುಡ್ಡ ಗುಡ್ಡ ಸೇರಿದ್ರ.
ಬರೇ ನಮ್ಮ ತಾಯಿ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ?
ಹೆಣ್ಣು ಪರ ಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣು ಮುನಿದರೆ ಮಹಾಮಾರಿ.
ಹೌದಲ್ಲ, ಉಪಕಾರಿ, ದಾರಿ, ಮಮ್ಮಾರಿ ತಮ್ಮ.
ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣು ಜರ್ಕರ ಮುನೀತಪ್ಪ ಅಂದ್ರ ಮಹಾಮಾರಿ ಆಗ್ತೈತಿ.
ಹೌದು, ಉಪಕಾರಿ, ಸ್ವರ್ಗಕ್ಕೆ ದಾರಿ. ಹೌದು ಹೌದು ತಂಗಿ, ಇವ್ ಗುರುತಿಲ್ಲ.
ಅದು ಇವಂಗ ಗೊತ್ತಿಲ್ರಿಪ್ಪ. ಇವ ಪುಂಡ್ಲಿಕ ಏನು ಮಾಡ್ತಿದ್ದ?
ಹಾ ಹಾ, ಏನ್ ಮಾಡ್ತಿದ್ರಿ?
ಅವ್ವ ಅಪ್ಪನ ಹಗ್ಗ ಹಚ್ಚಿ ಎಳಿತಿದ್ದ, ಹೆಣ್ತಿನ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ದ.
ಹೌದಲ್ಲ, ಹೌದು ಹೌದು, ಮಾತು ಖರೆ.
ಆ ಇವನಕ್ಕಿಂತ ಮಳ್ಳಿದ್ದ ನಾವ.
ಹೌದು, ಇಲ್ಲ
ಇದಕ್ಕೆ ಹೆಂಗಾಗೈತಿ ಗೊತ್ತೇನ?
ಹೆಂಗ್ಯವ?
ಒಟ್ಟ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ ನಾನ ದೊಡ್ಡ. ಅದಕ್ಕೆ ಕವಿಗಳು ಹೇಳತ್ಯಾರ,
ಹೌದು ಹೌದ್ರಿ
ಭೂಮಿಗೆಪ್ಪ ಬಸವಣ್ಣ ಕೊಟ್ಟನಂತ
ಅಂತ. ಹೌದು
ಏ ಹೇಳತೀರಿ ಶಾಸ್ತಾರ, ನಿಮಗೂಡ ಎಂತ ದೋಸ್ತಾರ.
ತಾರ ದೋಸ್ತಾರ
ಆ ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಕೇಳಿಲ್ಲೇನ ವಿಸ್ತಾರ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲ್ಲೇನ
ಹುಟ್ಟಾನ ಹೇಳತಾರೋ ತಾರಾಗೆ ಆಗ ಹಾಗೆ ಆಗ ಹಾಗೆ
ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲೇ.
ಲೇನೋ. ಹೌದವ
ಏ ಹೆಂಗ ಆತೋ ಆಕಾರ, ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಒದರತಿ, ತಿಳಿತೋ ನಿಮ್ಮ ಮಜಕೂರ.
ಬಗಲತೀರಿ ನಿಮ್ಮ ಮಜಗೋರಾಗೆ ಆಗ ಹಾಗೆ ಆಗ ಹಾಗೆ
ಏ ಆಧಾರಿಲ್ಲದ ಸುಳ್ಳ ಯಾಕ ಒದರತಿ, ತಿಳಿತೋ ನಿಮ್ಮ ಮಜ.
they ತಿಳಿತು ನಿಮ್ಮ ಮಜಗೋರಾಗೆ ಆಗ ಹಾಗೆ ಆಗ ಹಾಗೆ
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರಿ ಮೊದಲ, ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿಲ್ಲ.
ಮೊದಲ ಆಗಿಲ್ಲ
ಪಂಚಭೂತಕ ಬೀಜಲಿ ಹೇಳಬೇಕ ನೀವ ಕೊಲ್ಲ. ಆಕಾಶಕ ಬೀಜ ಯಾವದು, ಬರೀ ಬಯಲ ರೂಪ ಇರವದು, ಇದು ನಿನ್ನ ಜೀವಕ ತಾಪದೋ
ಪಾದೋ
ನಿಮ್ಮ ಗುರುವಿನ ಕೇಳ ತಿಳಿಲಾರ್ದ ಹಾಡುದು ಪಾಪ,
ಅದು ಹೇಳ ಹಾಗೆ ಆಗ ಹಾಗೆ ಆಗ ಹಾಗೆ
ನಿಮಗ ಪಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡುದು ಪಾಪ,
ಅದು ನಿಮಗ ಹಾಗೆ ಆಗ ಹಾಗೆ ಆಗ
ನಿಮಗ ಪಾಪದೋ.
ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವ ಮೊದಲ, ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳಕೊಲ್ಲ.
ಗೊಲ್ಲ
ನಿಗರ್ಯಾಡಿ ಹಾಡಿ ನೀವು ನಮ್ಮದೇನ ಕಿತ್ತುವ, ಸಿಗಬಾರ್ದ ಸಿಕ್ಕಿದಿರಿ ಬಂದು, ಅಲ್ಲಿ ಇಲ್ಲಿ ಇವ ಪದಗಳ ತಂದು, ಇದನ್ನ ಬಿಟ್ಟ ಹೇಳ ಮತ್ತೊಂದು ಮತ್ತೊಂದು.
ತುವದೆಲ್ಲ ತಂದ ದ್ವಂದ್ವ ಮಾತ್ವಂದ
ಚಲೋ ಶಿಕ್ಷೆ ಕೊಡ್ತೀನಿ ನೀವು ಹಾಡಬಾರದೆ ಅಂದ್ಯ,
ಎಂದಂದು
ಮುಂದ ಎಂದೆಂದು ಹಿಂದ ಎಂದೆಂದು.
ದಂದೋಗೆ ಆಗ ಹಾಗೆ ಆಗ
ಚಲೋ ಶಿಕ್ಷೆ ಕೊಡ್ತೀನಿ ನೀನು ಹಾಡಬಾರ,
ಹಾಡಬಾರ ಎಂದಂದು ಮುಂದ ಎಂದೆಂದು ಆಗ ಹಾಗೆ ಆಗ
ಮುಂದ ಎಂದೆಂದು ಆಗಿ. ನೀ ತಿಳದ ನೋಡು ತಮ್ಮ ಗಾಳಿ ಒಳಗ ಬೀಜಿಲ್ಲ, ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನಪ್ಪ.
ಬೀಜಿಲ್ಲ ನಿನ ಪಾಲ
ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ ಮೊದಲ.
ಮೊದಲ
ಇವ ಪಂಚಭೂತಗಳ ಐದು, ಐದಕ್ಕೈದ ಆದು 25.
5 25
ಪಂಚಕರಣಿ ನೋಡು ನೀ ತೆರದು ಎನ್ನ.
ತೆರದೋ ನೇ ತೆರದೋ
ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜಿ, ಹಾಳ ಬೀಜ ಎಂದು ಕೊಳಕ ಬೀಜ ಎಂದು ಹುಳಕ ಬೀಜ ಎಂದು.
ಪದ ನಿಮ್ಮ ಬೀಜ ಎಂದು ನಿಮ್ಮ ಬೀಜೆಂದು ಬೀಜೆಂದು ಜೆಂದು ಗೆ ಆಗ ಹಾಗೆ ಆಗ
ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜಿ, ಹಾಳ ಬೀಜ ಎಂದು ಆಗಿ.
ನಿಮ್ಮ ಬೀಜ ಎಂದು ನಿಮ್ಮ ಬೀಜೆಂದು ಗೆ ಆಗ ಹಾಗೆ ಆಗ
ಏ ಬೀಜ ಮೊದಲ ಅಂತ ಬಗಳುವ ಸ್ವಾನ, ಬೀಜ ಮೊದಲ ಅಂತ ಬಗಳುವ.
ಬೀಜ ಬಂದ ಬಗಳು ಸ್ವಾನ.
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ಬಸವಣ್ಣಪ್ಪ ಯಾವಾಗ ತಯಾರಾದ?
ಯಾವಾಗ ಯಾವ?
ಕ್ರತ ತ್ರೇತ ದ್ವಾಪಾರದಾಗ ಹುಟ್ಟ್ಯಾನಿವ, ನಿನ್ನಿಲ್ಲದ ಮಾನ್ಯ ಹುಟ್ಟಿದವ.
ಹೌದು ಹೌದಲ್ಲ. ಹಾ, ಹುಟ್ಟದ ಬಸವಣ್ಣ.
ಇವ್ಯಾಂಗ ದೊಡ್ಡವ ಆಗ್ತಾನುವ?
ಇಲ್ಲ.
ದ್ವಾಪಾರದಾಗ ಹುಟ್ಟಿದವ. ಭೂಮಿಯನ್ನ ದ್ವಾಪಾರ ಯುಗದಾಗ ಹುಟ್ಟೈತೇನ? ಅದಕ್ಕೆ ಮೊದಲು ಭೂಮಿನ ಇದ್ದಿದ್ದಿಲ್ಲನ?
ಏ ಇತ್ತಲ್ಲ.
ಭೂಮಿ ಹೆಪ್ಪು ಕೊಟ್ಟನ ಬಸವಣ್ಣಗ, ಭೂಮಿ ಹೆಪ್ಪು ಕೊಟ್ಟನ ಬಸವಣ್ಣಂದಿ.
ಹೌದು.
ಇದಕ್ಕೆ ಮೊದಲು ಭೂಮಿ ಇದ್ದಿದ್ದಿಲ್ಲನ?
ಹಾ, ಇತ್ತ ತಂಗಿ.
ಅವಾಗ ಬಸವಣ್ಣ ಇದ್ದನ?
ಇಲ್ಲ.
ದ್ವಾಪಾರದಾಗ ಹುಟ್ಟ್ಯಾನಿವ.
ಹೌದು ಹೌದು.
ನಿನ್ನಿಲ್ಲದ ಮಾನ್ಯವನ ಸುದ್ದಿ ಹೇಳಬೇಡ, ಅದ್ರ ಅಚ್ಚಿ ಕಡೆ ಸುದ್ದಿ ಇದ್ರ ಮಾತಾಡ.
ಏ ಹೇಳಬೇಡ, ಅದು ಖರೆ ಐತಿ.
ಇನ್ನೊಂದು ಮಾತು ಹೇಳ್ತಾನೆ ಕೇಳಿಲಿ.
ಏನೇವ?
ಎಲ್ರಿ ನಾ ದೊಡ್ಡವದ, ನೀ ನಾ ಎಲ್ಲ ಜವಾಬ್ ಮಾಡಿ ನೀ ಕಡ್ಯಾಕಾಗಿನ ತಿಳಿದಿರ್ಬೇಕು.
ಹಾ,
ನನ್ನ ಪದದ ಜವಾಬ ನಿನ್ನ ಕೈಲಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ ಅದು.
ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಹೌದಲ್ಲ.
ನಿರಾಕಾರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಅಂತ ನಾ ಹೇಳೀನಿ.
ಹೌದು ಹೌದು. ಇವೇನು ಹೇಳ್ತಾನು?
ಇವ್ ಬೇರೆ ತಂದಾನ್ರಿ.
ಏನ್ ತಂದಾನ್ರಿ?
ಎಲ್ಲಾದ್ರೊಳ ನನ್ನ ಭಗವಂತದಾನ.
ಹಾ ಹಾ ಬರೇ ಭಗವಂತ.
ಹಾ, ಹಂಗಲ್ಲ, ಹಚ್ಚ ನಿರಾಕಾರಕ್ಕ ಅದನ್ನ ಅಚ್ಚಿ ಕಡೆ ಹೋದ.
ಹೌದು, ಬೇಕಲ್ಲ.
ಕೊಳ್ಳ ಗೊಚ್ಚ ಕೆಸರ್ನ್ಯಾಗ ಕಲ್ಲಿಟ್ಟು ಜಿಗಿಲಕ್ ಹೋಗ್ಬೇಡ್ರಿ ಗಂಡಾಡವ್ರು.
ಮತ್ತೆ ಇವು ಇದೇನು ಏನ್ ಹೇಳ್ತಾನ?
ಅದಕ್ಕೆ ಈಗ ಹೇಳ್ತಾರೆ, ಭೂಮಿ ತಯಾರಾಗೋದಕ್ಕ ಬೀಜ ಬೇಕಂದ್ರಿ ಮೊದಲ.
ಹೌದು ಹೌದಲ್ಲ.
ಪಂಚಭೂತ ಕೂಡಲಾರದ ಬ್ರಹ್ಮ ಸೃಷ್ಟಿ ಆಗಿಲ್ಲ.
ಆಗಿಲ್ಲ.
ಪಂಚಭೂತಕ ಬೀಜಲಿ ಹೇಳಬೇಕ ನೀವು ಕೊಲ್ಲ.
ಹೌದು ಹೌದಲ್ಲ.
ಆಕಾಶಕ ಬೀಜ ಯಾವುದು?
ಹೌದು.
ಬರೇ ಬಯಲ ರೂಪ ಇರುವುದು. ಇದು ನಿನ್ನ ಜೀವಕ್ಕ ತಾಪದು.
ಇರುವುದು. ತಾಪದು.
ಆ ಎಲ್ಲದಕ್ಕೂ ಬೀಜ ಆದ್ರೆ ಮತ್ತೆ ಆಕಾಶಕ್ಕೆ ಯಾವ ಬೀಜ ಊರಿದ್ದಲ್ಲಿ?
ಹೌದು ಹೌದು ಹೌದು. ಬೇಕಲ್ಲ.
ಆಕಾಶ ಹುಟ್ಟಬೇಕಾದ್ರೆ ಯಾವ ಬೀಜ ಇತ್ತ?
ಹೌದು ಹೌದು.
ಭೂಮಿ ತಯಾರಾಗಬೇಕಾದ್ರೆ ಯಾವ ಬೀಜ ಇತ್ತ?
ಯಾವ್ದು ಬೀಜ ಇತ್ತ?
ಪಂಚಭೂತ ಕೂಡಲಾರದ ಬ್ರಹ್ಮ ಹುಟ್ಟಿಲ್ಲ.
ಹೌದು.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚತತ್ವ.
ಹಾ. ಹೌದು.
ಈ ಪಂಚತತ್ವ ಬರೇ ಪಂಚಾಗೆ ಉಳಿದಿಲ್ಲ ಇವ.
ಹಾ, ಹೆಂಗ್ರಿ?
5ಕ್ಕೈದು 25 ಶಾಖ ಹೊಡೆದವ.
ಒಡ್ದವಲ್ಲ.
ಹೆಂಗ?
ಹೆಂಗ್ರಿ?
ಅಸ್ಥಿ ಯಾವ ಈ ಪೃಥ್ವಿ ತತ್ವ ಯಾವ?
ಯಾವ್ದ್ರಿ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಹಾ.
5 ತತ್ವ ಇವ್ಯಾವ?
ಅದುಲ.
ಪೃಥ್ವಿ.
ಹೌದು.
ಇನ್ನು ಆಪ, ಶುಕ್ಲ, ಶವನಿತ, ಸ್ವೇದ, ಮೂತ್ರ, ಲಾಲ, ಇವು ಆಪ.
ಆಪ. ಹಾ. ಆಪ ಅದುಲ.
ಇನ್ನು ತೇಜ, ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ, ಇವು ಯಾವ್ದ್ರು ತೇಜದ ಮುಗಿದು.
ತೇಜ್ ಯಾವುದು? ಹಾ, ಮುಗ್ದೂಲ ತೇಜ್. ಮುಗ್ದೂರ್ಲೆ.
ಆಕಾಶದು ಕಟ್ಯಾಕಾಶ, ಉದರಾಕಾಶ, ಹೃದಯಾಕಾಶ, ಕಂಠಾಕಾಶ, ಶಿರಾಕಾಶ, ಇದ್ರು 5 ತತ್ವ.
ಹಾ. ಹೌದು. ಅದುಲ.
ಇನ್ನು ವಾಯು ತತ್ವದ ಒಂದ ಬಿಟ್ಟ ನಿನಗೆ ಬಂದು ಹೋದ್ರ ಮುಂದಿನ ಸಂಧಿ.
ಹಾ, ನೋಡು, ನೀ ಏನು ಹೇಳ್ತಿ ಹೇಳಪ್ಪ.
ವಾಯು ತತ್ವ 5 ಅದಾವ ಅತನ ಹೇಳಿದಿ ನೀ ಉದ್ದಾರ ಇರ್ಲಿಕ್ಕ ಉದ್ದುದಕ್ಕನ ಇಂದ.
ಹಾ. ಹಾ, ಇಲ್ಲಿಗಂದ್ರೆ ಅಡ್ಡಾಡ್ಕ.
ಹಾ, ಅದಕ್ಕೇನು ಹೇಳತ್ತೇರಿ?
ಏನಂತ ಹೇಳ್ತಾನ?
ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೇರಿ.
ಹಾ.
ಏನ್ ಹೇಳ್ತಾರಪ್ಪ ಅಂದ್ರೆ,
ಏನಂತ ತಂಗಿ?
ನೀರೇ ನಿರಾಕಾರ ಇತ್ತು ಅಂದ್ರೆ ನೀವು ಮೊದಲ ನೀರಿಗೆ ಹೆಪ್ಪ ಕೊಟ್ಟವನ ಹೆಸರೇ ಕುಲ್ಲ.
ಹೌದಲ್ಲ. ಹೌದು.
ನಿಗರ್ಯಾಡಿ ಹಾಡಿ ನೀವು ನಮ್ಮದೇನ ಕಿತ್ತುವುದಿಲ್ಲ.
ಹೌದ.
ಸಿಗಬಾರ್ದ ಸಿಕ್ಕಿದಿರೋ ಬಂದು ಅಲ್ಲಿ ಇಲ್ಲಿವ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮತ್ತೊಂದು.
ಹೌದಾ. ತಂದು ಮತ್ತೊಂದು.
ಚಲೋ ಶಿಕ್ಷೆ ಕೊಡ್ತೀನಿ ನೀವು ಹಾಡಬಾರದು ಎಂದಂದು.
ಹೌದು ಹೌದು ಹೌದು. ಚಲೋ ಕೊಡ್ರಿ ಶಿಕ್ಷೆ.
ಅದಕ್ಕೆ ಹೇಳ್ತಾರೆ,
ಹಿಂದೂ ಹಾಡಬಾರ್ದು, ಮುಂದೂ ಹಾಡಬಾರ್ದು, ಇನ್ನು ನಾವು ಹಂಗೆ ಶಿಕ್ಷೆ ಕೊಡ್ರಿ.
ನೀ ತಿಳದ ನೋಡ ತಮ್ಮ ಗಾಳಿ ಒಳಗ ಬೀಜಿಲ್ಲ.
ಇಲ್ಲ.
ಎಲ್ಲೈತಿ ಗಾಳಿಯಾಗ ಬೀಜ?
ಇಲ್ಲ, ಬೆಂಕಿ ಒಳಗೂ ಬೀಜ ಇಲ್ಲ.
ಬೆಂಕಿ ನೀ ತಿಳದ ನೋಡ ತಮ್ಮ ಗಾಳಿ ಒಳಗ ಬೀಜಿಲ್ಲ.
ಹೌದು ಹೌದು.
ಬೆಂಕಿಗೆ ಸಹಿತ ಇಲ್ಲಪ್ಪ ನಿನ್ನ ಗಂಡಿನ ಪಾಲ.
ಹೌದಲ್ಲ.
ಬೇಕಲ್ಲ, ಎಲ್ಲದಕ್ಕೂ ಬೀಜ ಐತಿ ಅಂತ ಹೇಳ್ತಿ.
ಹೌದು ಹೌದು.
ಗಾಳಿ ಬೀಜ ಯಾವ್ದು?
ಹಾ.
ಬೆಂಕಿಗೆ ಯಾವ ಬೀಜ ಕೊಟ್ಟಾನ?
ಈ ಹೌದ.
ನೀರಿಗೆ ಯಾವ ಕೊಟ್ಟಾನ?
ಹೌದಲ್ಲ. ಭಾಳದ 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 ಅವು ತಂಗಿ.
ಬೇಕಲ್ಲ. ಯಾಕಂದ್ರ ಅದು ಹೆಂಗಾಗೈತಿ ಗೊತ್ತೇನ?
ಹ್ಯಾಂಗ್ರಿ?
ಪಂಚಭೂತ ಮಹಾ ಶರೀರಿಂದ ಇವೆಲ್ಲ ತಯಾರಾಕೋತ ಬರ್ಬೇಕಾಗೈತಿ.
ಹೌದು ಹೌದು. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ.
ಹಾ,
ರೋಮ್ ತ್ವಜನಾಡಿ ಆಸ್ತಿ ಎಲ್ಲ ಹೆಣ್ಣದಾವು.
ಹೆಣ್ಣ ಇವ ಎಲ್ಲಿದಾನ?
ಎಲ್ಲಿದೀನಿ? ಬೇಕಲ್ಲ.
ಇವನು ತಗದಿಲ್ಲ ಇದ್ರೊಳಗ.
ಇಲ್ಲ ಇಲ್ಲ ಪಾಲ.
ಅದಕ್ಕೆ ಹೇಳ್ತಾರೋ.
ಏನಂತವ?